ರಾಜ್ಯದ ವಿಧಾನಸಭೆಯ ಸಚಿವಾಲಯದ ವತಿಯಿಂದ ಪ್ರಪ್ರಥಮ ಬಾರಿಗೆ ವಿಧಾನಸೌಧದ ಬೆಂಗಳೂರು ವಿಧಾನಸೌಧದ ಆವರಣದ ಒಳಗಡೆ, ಕಾಂಪೌಂಡ್ ಒಳಗಡೆ ಬುಕ್ ಫೆಸ್ಟಿವಲ್ ಮತ್ತು ಲಿಟ್ರೇಚರ್ ಫೆಸ್ಟಿವಲ್, ಬುಕ್ ಮತ್ತು literature festival along with food and cultural festival ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಎಲ್ಲವೂ ಕೂಡ ಎಣಿಸಿದ ರೀತಿ ನಡೆದರೆ ಇದೇ ಫೆಬ್ರವರಿ ಇಪ್ಪತ್ತೇಳರಿಂದ ಮೂರನೇ ತಾರೀಕುವರೆಗೆ ಕೂಡ ಇದು ನಡೆಯಲಿಕ್ಕಿದೆ. ಇದರಲ್ಲಿ ಸುಮಾರು ನೂರ ಐವತ್ತಕ್ಕಿಂತ ಅಧಿಕ ಸ್ಟಾಲ್ಸ್ಗಳು ಇವತ್ತು ನಾವಲ್ಲಿ ಪುಸ್ತಕ ಬುಕ್ ಎಕ್ಸಿಬಿಷನ್, ಅಲ್ಲಿ ಪ್ರೈವೇಟ್ ಸ್ಟಾಲ್ಸ್, ಗೌರ್ಮೆಂಟ್ ಸ್ಟಾಲ್ ಮತ್ತು ಇವರೆಲ್ಲೂ ಕೂಡ ಅವಕಾಶ ಇದೆ. ಏಯ್ಟಿ ಪರ್ಸೆಂಟ್ Kannada ಮತ್ತು ಇಪ್ಪತ್ತು ಪರ್ಸೆಂಟ್ ಅದರ್ ಲ್ಯಾಂಗ್ವೇಜ್ಗೆ ಅವಕಾಶ ಮಾಡಿ ಕೊಡ್ತೇವೆ. ಅದರ ಜೊತೆಯಲ್ಲಿ ಯಾರಿಗಾದರೂ ಬರೆದಂಥ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಬೇಕು ಅಂತ ಬರಹಗಾರರಿಗೆ ಒಂದು ವೇದಿಕೆ ನಿರ್ಮಿಸಿ ಪುಸ್ತಕ ಬಿಡುಗಡೆ ಮಾಡಿಸಿಕೊಳ್ಳುವಂಥ ಕೂಡ ಅವಕಾಶ. ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಲಿಟ್ರೇಚರ್ ಮತ್ತು ಬೇರೆ ಬೇರೆ ಸಾಹಿತಿಗಳ ಕುರಿತು ಆ ಚರ್ಚೆ ಮಾಡಲಿಕ್ಕೆ ಬೇಕಾಗಿ ಕೂಡ ಇವತ್ತು ನಾವು ಎರಡು ಸಪ್ರೇಟ್ ಸ್ಥಳವನ್ನು ನಾವು ಕೂಡ ನಿಗದಿಪಡಿಸ್ತೇವೆ. ಇದು ಯಾಕೆ ಅಂತ ಹೇಳಿದರೆ, ಸಾಹಿತಿಗಳನ್ನು ಮತ್ತು ಬರ ಬರಹಗಾರರು ಯಾರಿದ್ದಾರ ಮತ್ತು ಈ ಹೆಚ್ಚು ಕಲಿತಂಥ ವಿದ್ವಾಂಸರನ್ನು ವಿ ನಾವು ಅವರನ್ನು ವಿಧಾನಸೌಧ ಹತ್ತಿರ ಇಟ್ಕೊಳ್ಬೇಕು, ಅವರನ್ನು ವಿಧಾನಸೌಧ ದೂರ ಇಟ್ಕೊಳ್ಳಿಕ್ಕೆ ಆಗಲ್ಲ. ನಮ್ಮ ಅವರು ಕೂಡ ಇವತ್ತು ಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಸಂಜೆ ಹೊತ್ತು ಕಲ್ಚರಲ್ ಪ್ರೋಗ್ರಾಮ್ ಮತ್ತು ಸಾರ್ವಜನಿಕರಿಗೆ ಕೂಡ ಇದರಲ್ಲಿ ಮುಕ್ತ ಅವಕಾಶ ಇದ್ದ ಕಾರಣ ಫುಡ್ ಕೋರ್ಟ್ ಮತ್ತು ಫುಡ್ ಫೆಸ್ಟಿವಲ್ ಕೂಡ ಒಂದು ನಾವು ಹಮ್ಮಿಕೊಂಡಿರ್ತೇವೆ. ನಾವೊಂದು ಕಮಿಟಿ ಮಾಡಿದ್ದೇವೆ, ನಮ್ಮ ಸೆಕ್ರೆಟರಿ ಇದರಲ್ಲಿ ಮಾಡಿ ಕಮಿಟಿ, ಅದರಲ್ಲಿ ಲೆಜಿಸ್ಲೇಚರ್ ಕಮಿಟಿದವರು ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, and Kannada culture secretary will be there, D P R secretary will be there, ಸಾಹಿತ್ಯ ಪರಿಷತ್ನವ್ರು ಇರ್ತಾರೆ, ಬುಕ್ ಪ್ರಾಧಿಕಾರದ ಅಧ್ಯಕ್ಷ ಇರ್ತಾರೆ. ಸೊ ಹೀಗೆ ನಾವು ಕೆಲವೊಂದು ಕಮಿಟಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮೇ ಬಿ ಈಗ ಮಾಡಿರ್ಬೋದು, not very sure, but all department important department people ಇದೆ, ಅವ್ರು ಒಂದು ಜವಾಬ್ದಾರಿ ಕೊಡ್ತೇವೆ.
ಕಮಿಟಿ ಎಷ್ಟು ಮೆಂಬರ್ಸ್ ಅದು?
ಮತ್ತು ಇದರಲ್ಲಿ ಒಂದು ಉತ್ತಮವಾದ ಸಾಹಿತಿಗೆ ಕೂಡ ಒಂದು ಪ್ರಶಸ್ತಿ ಕೊಡುವುದಿದೆ. ಅದಕ್ಕೆ ಒಂದು ಕಮಿಟಿ ಮಾಡಿ ಆ ಕಮಿಟಿ ಅದನ್ನು ನೇಮಕ ಮಾಡ್ತಾರೆ. ಸಾಹಿತ್ಯ ಕ್ಷೇತ್ರ ರೈಟ್ ಲೆಫ್ಟ್ ಎಲ್ಲವೂ ಕೂಡ ವಿಧಾನಸೌಧ ಹೊರಗಡೆ, ವಿಧಾನಸೌಧ ಒಳಗಡೆ ಬಂದು ಒಂದೇ, ಅದೊಂದು ಸ್ಟ್ರೈಟ್ ಮಾತ್ರ, ರೈಟು ಇಲ್ಲ ಲೆಫ್ಟ್ ಇಲ್ಲ, ಓನ್ಲಿ ಸ್ಟ್ರೈಟ್. ನಾವು ಅದಕ್ಕೊಂದು ಲೋಗೋಕ್ಕೆ ನಾವು we have called for ಇದು ಲೋಗೋ ಮತ್ತು ಹೆಸರಿಗೆ ಸಂಬಂಧಪಟ್ಟ ಹಾಗೆ ಪಬ್ಲಿಕ್ಕಿಂದ ನಾವು ಕೇಳಿದ್ದೇವೆ, ಅದಕ್ಕೊಂದು ಪ್ರಶಸ್ತಿ ಕೂಡ ಇಟ್ಟಿದ್ದೇವೆ. ಕರ್ನಾಟಕ ವಿಧಾನಸಭಾ ಲೆಜಿಸ್ಲೇಚರ್ ಅದಕ್ಕೆ ಇಮೇಲ್ಗೆ ಅಥವಾ ವಾಟ್ಸಪ್ಪಲ್ಲಿ ನಮ್ಮ ಆಫೀಸ್ ನಂಬರ್ ಕಳಿ ಆಫೀಸ್ ನಂಬರ್ ಕಳಿಸಿದರೆ we will select ಮತ್ತು ಅದನ್ನು ನಾವು ಅವರಿಗೆ ಪ್ರಶಸ್ತಿ ಕೊಡ್ತೇವೆ ಆ ಲೋಗೋ ಮಾಡಿದವರಿಗೆ. ಇದರ ಜೊತೆಯಲ್ಲಿ ಸಾರ್ವಜನಿಕರಿಗೆ ಮತ್ತು ಎಲ್ಲ ಎಲ್ಲರಿಗೆ ಪ್ರಯೋಜನ ಆಗಬೇಕು ಉದ್ದೇಶದಿಂದ ಶಾಸಕರ ನಿಧಿಯಿಂದ ಸುಮಾರು ಎರಡು ಅಥವಾ ಮೂರು ಲಕ್ಷ ಒಳಪಟ್ಟಂತಹ ಪುಸ್ತಕಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಆಯಾಯ ಕ್ಷೇತ್ರ ಶಾಸಕರಿಗೆ ಅವಕಾಶ ಮಾಡಿಕೊಡಲಾಗುವುದು. ಶಾಸಕರು ತಾವು ಖರೀದಿಸುವಂಥ ಪುಸ್ತಕವನ್ನು ಅವರವರ ಕ್ಷೇತ್ರದ ಸರ್ಕಾರಿ ಶಾಲೆ, ಕಾಲೇಜ್ ಮತ್ತು ಸರ್ಕಾರಿ ಲೈಬ್ರರಿಗೆ ಒದಗಿಸಬಹುದು.